ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ಕಿವಿಗೆ ಸೊದೆ, ಮನಕ್ಕೆ ಸಂತರ್ಪಣದ ಒಂದು ಮಾತು, ಸಂಭ್ರಮಕ್ಕೆ ಸಂಭ್ರಮವು ಸಂಘಟಿಸಿತೆಂಬಂತೆ, ಕಲ್ಲು ಸಕ್ಕರೆಗೆ ಜೇನುತುಪ್ಪ ಬೆರೆಸಿದಂತೆ. ಏನು ಗೊತ್ತಾ, ನೀವು ಕುಳಿತಲ್ಲೇ ಆನಂದಿಸಬಹುದಾದಂತಹ ಒಂದು ಅಪೂರ್ವವಾದ ಸಾಹಿತ್ಯ ಕಾರ್ಯಕ್ರಮ. ಮನುಷ್ಯ ಚೆನ್ನಾಗಿ ಬದುಕಬೇಕು ಅಂತ ಹೇಳಿದರೆ ಕಲೆಯಾಗಿ ಅರಳಿ, ಸಂಸ್ಕೃತಿಯಾಗಿ ತೋರಿ, ಸಾಹಿತ್ಯಿಕವಾಗಿ ಮುಡಿಯೇರಬೇಕು. ಅದಕ್ಕೆ ನೋಡಿ, ಐದು ನೂರಕ್ಕೂ ಹೆಚ್ಚು ಕವಿಗಳಿಂದ ಒಂದು ಕವಿಗೋಷ್ಠಿಯ ಕಾರ್ಯಕ್ರಮ ಬೆಂಗಳೂರೆಂಬುವ ರಾಜಧಾನಿಯಲ್ಲಿ ಜನಸಿರಿ ಫೌಂಡೇಶನ್ನಿನ ಮೂಲಕ, ನಮ್ಮ Karnataka ದ ಕನ್ನಡ ಸಾಹಿತ್ಯ ಕ್ಷೇತ್ರದ ಮೂಲಕ ಕಿವಿಗೆ ಕವಿಯಾಗಿಸಿ ಸೊದೆ ಕೊಡ್ತಕ್ಕಂತಹ ನಮ್ಮ ಆತ್ಮೀಯ ಬಂಧು ನಾಗಲೇಖ ಅವರು ಆಯೋಜಿಸಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ, ಸಿದ್ಧರಾಗಿ. ಹೃದಯ ಹೃದಯ ಮಿಲನವಾಗಿ ಮಧುರಬಹುದು ಧಾತ್ರಿ ಅನ್ನುವ ಹಾಗೆ ಆ ಕವಿತೆಗಳನ್ನು ಕೇಳಿ ಸುಮಾರು ಐನೂರಕ್ಕೂ ಹೆಚ್ಚು ಕವಿಗಳು ಭಾಗವಹಿಸ್ತಕ್ಕಂತಹ ಈ ಒಂದು ಕವಿಗೋಷ್ಠಿಯಲ್ಲಿ ಬೇಂದ್ರೆ ಬರ್ತಾರೆ, ಕುವೆಂಪು ಬರ್ತಾರೆ, ಚಂದ್ರಶೇಖರ ಪಾಟೀಲ ಬರ್ತಾರೆ. ಅಷ್ಟೇ ಅಲ್ಲ ಸ್ವಾಮಿ, ನೀವು ಬರ್ತೀರಾ. ನಾವೆಲ್ಲ ಕುಳಿತು ಅವರ ಆ ನೆನಪಿನೊಂದಿಗೆ ಹತ್ತಿರಕ್ಕೆ ಬಂದಾಗ ನೆನಪು ಭಾವದ ಬಿಂಬ. ಆದ್ದರಿಂದ ನಮ್ಮ ನಾಗಲೇಖ ಅವರು ಯೋಜಿಸಿರುವಂತಹ ಕಾರ್ಯಕ್ರಮಕ್ಕೆ ತಪ್ಪದೇ ಕಿವಿಗೊಡಿ. ಜನಸಿರಿ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಬನ್ನಿ, ನಾವೆಲ್ಲ ಶುಭ ಹಾರೈಸೋಣ. ಕವಿತೆಯನ್ನು ಕೇಳುವುದರ ಮೂಲಕ ಕವಿಗಳಿಗೆ ಬೆನ್ನು ತಟ್ಟಿ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಕನ್ನಡ ಚೆನ್ನುಡಿ, ಅದು ನನ್ನುಡಿ, ಅದು ಮುನ್ನುಡಿ, ಅದು ಬೆನ್ನುಡಿ. ನೀವೆಲ್ಲರ ಹಾರೈಸಿ ಮುನ್ನಡಿ. ನಮಸ್ಕಾರ.